ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶನಿವಾರ, ಷಡ್ತಿಲಾ ಏಕಾದಶಿಯ ಶುಭಾಶಯಗಳು. ನಿಮ್ಗೆ ಗೊತ್ತೇ ಅದ, ದರ್ವೊಂದು ಏಕಾದಶಿನೂ ಅಂದ್ರೆ ಒಂದು ತಿಂಗಳೊಳಗ ಎರಡು ಏಕಾದಶಿಗಳು ಬಹಳ ಮಹತ್ವಪೂರ್ಣದ್ದು. ಅದರ ಜೊತೆ ಜೊತೆಗೆ ಸೈಂಟಿಫಿಕ್ ಆಗಿಯೂ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯವ್ರಿ. ಮತ್ತು ಆಯ್ತು ರೀ, ಏಕಾದಶಿ ಆಯಿತು, ಇಲ್ಲಿ ಎಲ್ಲಿ ಕಾಡಿನೊಳಗೆ ನಮ್ಮನ್ನು ಕರ್ಕೊಂಡು ಹೊಂಟೀರಿ ಅಂತ ಕೇಳಲಿಕತ್ತೀರಿ, ನನಗೆ ಕೇಳಿಸ್ಲಿಕತ್ತದ್ರೆ. ಮತ್ತು ನೋಡ್ರಿ, ಇವತ್ತು ಏಕಾದಶಿ ಅದ, ನಿಮಗೆ ಒಂದು ವಿಶೇಷ ದೇವರ ದರ್ಶನಕ್ಕೆ ಕರ್ಕೊಂಡು ಹೊಂಟೀನ್ರಿ. ಎಲ್ಲರೂ ಬೇಡ್ಕೊರಿ, ನಿಮ್ಮ ಮನಸ್ಸಿಚ್ಛೆಗಳು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತಾವ. ಅವು ಎಲ್ಲ ಒಳ್ಳೆ ಮಾರ್ಗದಲ್ಲಿರಬೇಕು. ಅಲ್ಲಿ ಕರ್ಕೊಂಡು ಹೊಂಟೀನಿ. ಮತ್ತು ನೀವು ಕೂಡ ಮಂತ್ರಾಲಯಕ್ಕೆ ಹೋದ್ರಿ ಅಂತಂದ್ರೆ ಅಲ್ಲಿ ಟ್ರಿಪ್ ಹಾಕೋದು ಮರಿಬೇಡ್ರಿ. ಅಲ್ಲಿ ಹೋಗಿ ಬರೋದು ದರ್ಶನಕ್ಕೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮಾನ್ಯಂ ಕೊಂಡ, ನಾವು ಮಾನ್ಯಂ ಅಂತಂದ್ರೆ ಕಾಡು, ಮಾನ್ಯಂ ಅರ್ಥ ಕಾಡು, ಕೊಂಡ ಅಂದ್ರೆ ಬೆಟ್ಟ. ಇಲ್ಲಿ ನಮ್ಗೆ ಮಾನ್ಯಂ ಕೊಂಡ ಅಂತಂದ ತಕ್ಷಣನೇ ಅರ್ಥನೇ ಹೇಳ್ಬಿಡ್ತದ್ರಿ, ಬೆಟ್ಟದ ಮೇಲೆ ವಾಸವಾದ ಶ್ರೀಹರಿ ವೆಂಕಟರಮಣ ಅಂಥೇಳಿ. ಬಾ ಈಗ ನಾವು ತಿರುಪತಿಗೆ ಹೋಗ್ತೀವ್ರಿ, ಏಳು ಬೆಟ್ಟಗಳವ ಅಲ್ಲಿ. ಏಳು ಬೆಟ್ಟ ಏಳು ಬೆಟ್ಟಗಳ ಮೇಲೆ ತಿರುಪತಿ ವಾಸ ಅಂತ ಗೊತ್ತದ, ತಿರುಮಲೇಶ. ಆದರೆ ಇದು ದೊಡ್ಡ ದೊಡ್ಡ ಮೂರು ಬೆಟ್ಟಗಳ ಮೇಲೆ ಇದ್ದಾನ್ರಿ. ಮತ್ತು ಎಲ್ಲ ನೋಡ್ಲಿಕ್ಕೆ ನಾವು ಹೋಗುವಂಥ ವೇ ಏನ್ರಿ, ಮತ್ತು ನಡ್ಕೊಂಡು ಸ್ಟೆಪ್ ಏರುದು, ಇದೆಲ್ಲ ಮೆಟ್ಲೋತ್ಸವ ಸೇಮ್ ಹಂಗದಾರೆ. ಮತ್ತು ತಿರುಪತಿಗೆ ಹೋದಂಥ ಫೀಲ್ ಆಗ್ತದ. ಮತ್ತು ಇನ್ನೊಂದು ಅರ್ಥದೊಳಗೆ ಏನದ ಗೊತ್ತೇನ್ರಿ, ಈಗ ಯಾರು ತಿರುಪತಿ ದರ್ಶನ ಮಾಡ್ಲಿಕ್ಕೆ ಆಗಂಗಿಲ್ಲಲ್ಲ, ಅವ ತಿರುಪತಿ ವೆಂಕಟರಮಣ ಇಲ್ಲೇ ಬಂದು ವಾಸವಾಗ್ಯಾನ. ಇದ್ರ ಹಿಂದೆ ಒಂದು ಸ್ಟೋರಿ ಅದ ರೀ. ಹಿಂದೆ ಕಲಿಯುಗದೊಳಗ ನಾವೆಲ್ಲ ಅನುಭವಿಸುವಂಥ ಕಷ್ಟಗಳನ್ನು ಕಡಿಮೆ ಮಾಡಲಿಕ್ಕೆ ಈ ವೆಂಕಟರಮಣ ಇಲ್ಲಿ ಬಂದು ವಾಸಾಗ್ಯಾನ್ರಿ. ಇದಕ್ಕೆ ನಾವು ಪಲಮ್ನೂರು ತಿರುಪತಿ ಅಥವಾ ತೆಲಂಗಾಣ ತಿರುಪತಿ ಅಂತ ಹೇಳಿ ಕರಿತೀವಿ. ಮತ್ತು ಇಲ್ಲಿ ನರಸಿಂಹಯೋಗಿ, ರಾಮಯೋಗಿ, ವೀರಪ್ಪ ಅಂಥೇಳಿ ಋಷಿ ಮುನಿಗಳು ಇಲ್ಲಿ ತಪಸ್ ಮಾಡ್ತಿದ್ರಿ. ಗುಹೆಗಳೂ ಅವರಿ. ಆದ್ರೆ ಇದು ಒಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಯಾವುದೋ ಆರ್ಟಿಫಿಷಿಯಲ್ ಏನೂ ಇಲ್ರಿ. ಫುಲ್ ಒಂದ ಬೆಟ್ಟೊಳಗ ರೀ. ಅಷ್ಟು ಚಂದ ನೋಡ್ಲಿಕ್ಕೆ ನಮ್ಗೆ ಹೆಂಗೆ ಅನಿಸ್ಬಿಡ್ತ ಗೊತ್ತೇನ್ರಿ, ಅಲ್ಲಿ ಹೋದಾಗ ಕಲಿಯುಗದೊಳಗೂ ಇಂಥವು ನಾವು ನೋಡ್ಲಿಕ್ಕೆ ಸಾಧ್ಯನಾ ಅಂತ ಅನಿಸ್ತದ. ಇದು ಏನದ, ಮಂತ್ರಾಲಯದಿಂದ ಒಂದು ನೂರ ಮೂವತ್ತು ಕಿಲೋಮೀಟರ್ ಅದ. ಮತ್ತು ನಾವು ಇದರಿಂದ ಮತ್ತೊಂಚೂರು ಸಮೀಪ ಆಗ್ತದ್ರೆ ರಾಯಚೂರದಿಂದ. ಅಲ್ಲಿಂದ ಎಷ್ಟು ಕಿಲೋಮೀಟರ್ ಭಾಳ ಮಾಡಿ ಏಯ್ಟಿ ಅದು ಇರ್ಬೋದು.
ನೋಡಿ, ನೀವು ಅಲ್ಲಿಂದ ಹೋಗ್ತಿದ್ರು ಸಾಧ್ಯ ಆಗ್ತದೆ. ಅದಕ್ಕೆ ಮತ್ತೆ ಇಲ್ಲಿ ಪುಷ್ಕರಣಿ ಅದ. ಹೋದ ತಕ್ಷಣ ಎಲ್ಲ ಸೇಮ್ ನಾವೇನು ತಿರುಪತಿಗೆ ಹೋಗಿ ನೋಡ್ತೀವಲ್ಲ ಅದೇ ಅದ ರೀ. ಬಹಳ ವಿಶೇಷವಾದದ್ದು ಅದ. ಅದಕ್ಕೆ ಇವತ್ತು ಏಕಾದಶಿ ಅದ. ನೀವು ಕೂಡ ನೋಡ್ರಿ, ನಾನು ಯಾವಾಗಲೂ ನಿಮ್ಮನ್ನ ನಮ್ಮ ಫ್ಯಾಮಿಲಿಯರ್ಸ್ ಅಂತೀನಲ್ರಿ, ಎಲ್ಲೇ ಹೋದ್ರೂ ಕೂಡ ನಿಮಗೂ ದರ್ಶನ ಆಗ್ಲಿ ಅಂತ ಹೇಳಿ ನನಗದ. ಅದಕ್ಕೆ ನಮಗೆ ಈ ಕಲಿಯುಗದೊಳಗ ನಮ್ಮ ಟ್ರಬಲ್ಸನ್ನ, ನಮಗಿರುವ ಕಷ್ಟಗಳನ್ನ ಕಡಿಮೆ ಮಾಡಲಿಕ್ಕೆ ಅವತರಿಸಿದ ವೆಂಕಟರಮಣನ ದೇವಸ್ಥಾನಕ್ಕೆ ಹೊಂಟೀವ್ರಿ. ಇದಕ್ಕೆ ಮೊದ್ಲು ರೀ ಮುಲಂಕೊಂಡ, ಮುಲನ್ಕೊಂಡ ಅಂತಂದ್ರೆ ತಪಸ್ ಮಾಡುವ ಜಾಗ ರೀ ಇದು. ಈಗ ಬರ್ಬರ್ತಾ ಏನಾಗ್ಬಿಡ್ತ್ರಿ, ಕಾಡ್ರಿ, ಸುತ್ತಮುತ್ತ ಎಲ್ಲ ಕಾಡದ, ಇಲ್ಲಿ ಏನ್ ಮನೆಗಳು ಏನೂ ಇಲ್ರಿ. ಅದು ಬರ್ಬರ್ತಾ ಏನಾತು, ಮಾನ್ಯಂ ಅಂತಂದ್ರೆ ನಿಮ್ ಮೊದ್ಲ ಹೇಳಬಿಟ್ಟಿನಿ ಕಾಡು ಅಂತ ಹೇಳಿ ಕಾಡಾಗ್ಬಿಟ್ಟದ್ರಿ. ಹಿಂಗಾಗಿ ಮಾನ್ಯಂ ಕೊಂಡ, ಕಾಡಿನಲ್ಲಿ ಬೆಟ್ಟದ ಮೇಲೆ ವಾಸಾಗನ ವೆಂಕಟರಮಣ. ಅಲ್ಲಿ ದರ್ಶನ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರ ಆಶಯಗಳು ಈಡೇರ್ಲಿ, ಹಂಗ ನೀವು ದರ್ಶನ ಮಾಡ್ಕೋರಿ, ಬೇಡ್ಕೊಳ್ರಿ. ಮತ್ತೆ ಇನ್ನೊಂದು ಹೇಳ್ಬೇಕ್ರಿ, ಇಲ್ಲಿ ಪ್ರಸಾದ ನನಗೆ ಒಂದು ಕ್ಯೂರಿಯಾಸಿಟಿ ಇತ್ರಿ. ದರ್ಶನ ಆಗೋ ತನಕ ಅದೊಂದು ಕ್ಯೂರಿಯಾಸಿಟಿ ಬೇರೆ ಇರ್ತದೆ ಎಲ್ಲರಿಗೂ. ಮತ್ತು ಎಲ್ಲ ಸೇಮ್ ವೆಂಕಟರಮಣಂದ ಇದು ತಿರುಪತಿ ಗತಿನೇ ಅದ ಅಂದಮೇಲೆ ಇಲ್ಲಿ ಪ್ರಸಾದ ಹೆಂಗಿರ್ತದ ಅನ್ನೋದೊಂದು ಕ್ಯೂರಿಯಾಸಿಟಿ ನನಗೆ ಭಾಳ ಇತ್ರಿ. ಅಲ್ಲಿ ಪ್ರಸಾದ ಸತೇಕ ಅಲ್ಲಿ ನಮ್ಗೆ ತಿರುಪತಿ ಒಳಗೆ ಸಿಗ್ತಾವಲ್ರಿ ಉಂಡಿ, ಹಂಗೆ ಅವ ನೋಡ್ರಿ. ಸ್ವಲ್ಪ ಸಣ್ಣ ಅಷ್ಟೇ, ಡಿಫ್ರೆಂಟ್ ಸೈಜ್ ಒಳಗೆ ಅಷ್ಟೇ, ಸೇಮ್ ತಿರುಪತಿ ಲಡ್ಡೂನೇ ಟೇಸ್ಟು ಎಲ್ಲ ಹಂಗರಿ. ಮಂಗಗಳಂತೂ ಮಾತ್ರ ಸಾಕಷ್ಟು ಅವರಿ. ಇಲ್ಲಿ ಹೋಗ್ಬೇಕಾದ್ರೆ ಬಹಳ ಹುಷಾರಾಗಿ ಹೋಗ್ಬೇಕು. ಒಂದು ಬ್ಯಾಗು ಏನಾದ್ರೂ ಹಾಕೊಂಡು ಹೊಂಟ್ವಿ ಅಂತಂದ್ರೆ ಬ್ಯಾಗಿಗೆ ಹಿಡಿದು ಜಗ್ ಬಿಡ್ತಾವ್ರಿ, ಅಷ್ಟು ಮಂಗಗಳವ. ಬಹಳ ಚಂದ ಅದ ರೀ. ನೀವು ಕೂಡ ಮಂತ್ರಾಲಯಕ್ಕೆ ಹೋದ್ರಿ ಅಂದ್ರೆ ಒಂದೇ ದಿವಸ ಹೋಗಿ ಬರ್ಲಿಕ್ಕೆ ಹೋಗ್ಬೇಡ್ರಿ, ಒಂದು ಎರಡು ದಿವಸ ಹೋಗ್ರಿ. ಅಲ್ಲಿಂದ ನಾವು ವೆಹಿಕಲ್ ಮಾಡ್ಕೊಂಡು ಹೋಗ್ಬೋದ್ರಿ. ಮತ್ತೇನಾದ್ರೂ ನಿಮಗೆ ಡೌಟ್ಸ್ ಇದ್ದು ಅಂದ್ರೆ ಕೇಳ್ರಿ. ನೋಡ್ರಿ ಎಷ್ಟು ಚಂದ ಅನಿಸ್ತದ, ಎಷ್ಟು ಮ್ಯಾಲೆ ಬಂದ್ಬಿಟ್ಟಿವಿ ಅನಿಸ್ತದ. ಮ್ಯಾಲೆ ಬರೋ ಹೊತ್ನಾಗ ಏನು ಅಂಜಿಕೆ ಬರ್ಲಿಲ್ರಿ. ಹೊಳ್ಳಿ ವಾಪಸ್ ಹೋಗ್ಬೇಕಾದ್ರ ಅದೇನು ಗಾಡಿ ಈ ಕಡಮ್ ಈ ಕಡಮ್ ಟರ್ನ್ ಆಗ್ತದಲ್ರಿ, ಅದನ್ನ ನೋಡಿದ್ರ ಕಣ್ಣು ಮುಚ್ಕೊಂಡು ಕೂಡ್ಬೇಕಂತ ಅನಿಸ್ತದ. ಅಂದ್ರೆ ಘಾಟ್ ಸೆಕ್ಷನ್ ಒಳಗೆ ಹೆಂಗೆ ಹೋಗ್ತಿರ್ತೀವಿ ಎಲ್ಲಾ ಫೀಲು ಇದೇ ತಿರುಪತಿ ತರಾನೇ ನೋಡ್ರಿ. ಕೆಳಗೆ ಇಳಿಯೋದನ್ರಿ, ಗಾಡಿ ನಮ್ದು ಆ ಕಡೆ ಈ ಕಡೆ ಹೊಳ್ಳೋದನ್ರಿ, ಎಲ್ಲ ಹಂಗ ಇರ್ತದ್ರಿ. ನೀವು ಕೂಡ ದರ್ಶನ ಮಾಡ್ಕೊಳ್ರಿ. ನಾವು ಇಲ್ಲಿ ಹೋದಾಗ ಭಾಳ ಅಂದ್ರೆ ಭಾಳ ಬಿಸಿಲ್ರಿ. ಭಾಳ ಮಧ್ಯಾಹ್ನದಾಗ ಹೋಗಿದ್ದೀವ್ರಿ ನಾವು. ನಾವು ಎರಡೂವರೆ ಪೌಣೆ ಮೂರು ಗಂಟೆಗೆ ಹೋಗಿದ್ದೀವ್ರಿ, ಮ್ಯಾಲೆ ಏರಿದ್ವಿ. ಮತ್ತು ಅವಾಗ ಈಗ ಒಂದು ಹತ್ತು ನಿಮಿಷನ್ಯಾಗ ಗುಡಿ ಓಪನ್ ಆಗ್ತದ ಬಾಗಿಲು ಅಂತ ಹೇಳಿದ್ರು. ಒಂದು ಹದಿನೈದು ಇಪ್ಪತ್ತು ನಿಮಿಷನೊಳಗೆ ನಾವು ಹೋಗಿ ಒಂದು ಹದಿನೈದು ನಿಮಿಷನ್ಯಾಗ ಬಾಗಿಲು ಓಪನ್ ಆತ್ರಿ. ಮುಂದೆ ನೋಡಿದ್ವಿ, ದರ್ಶನನೂ ಆಯಿತು. ಹಂಗೆ ಮಂಗಗಳಿಂದ ಮಾತ್ರ ಬಹಳ ಹುಷಾರಾಗಿರ್ಬೇಕು. ಇಲ್ಲಿ ಎಲ್ಲರೂ ಬಂದವರು ಮಂಗಗಳಿಗೆ ಕಾಯಿನೇ ಕೊಡ್ತಾರ್ರಿ, ತೆಂಗಿನಕಾಯಿ ಒಡೆದು ಅವನ್ನೇ ಕೊಟ್ಟಿರ್ತಾರೆ. ಆದ್ರೆ ಅವಕ್ಕೆ ಬ್ಯಾಸರ ಆಗ್ಬಿಟ್ಟದ್ರಿ ಅವು ತಿಂದು ತಿಂದು. ನೀವೇನ್ರ ಅಲ್ಲಿ ಹೋಗ್ಬೇಕಾಗಿತ್ತು ಅಂತಂದ್ರೆ ಬಾಳೆಹಣ್ಣು ಒಯ್ಯಿರಿ, ಅವಕ್ಕೆ ಬಾಳೆಹಣ್ಣು ಸಿಗಂಗಿಲ್ರಿ, ಭಾಳ ಪ್ರೀತಿ ಅವು. ಮತ್ತೇನಾದ್ರೂ ಬೇರೆ ಒಯ್ದ್ರು ಕೂಡ ತಿಂತಾವ್ರಿ. ಆದ್ರೆ ಎಲ್ಲರೂ ನಮ್ಗೆ ಅನಿಸ್ತು, ನಾವು ಒಯ್ದಿದ್ದಿಲ್ರಿ, ನಮಗೆ ಗೊತ್ತಿರಲಿಲ್ಲ ಇದೇನು. ನೋಡಿದ್ಮೇಲೆ ನಿಮಗೆ ನೆಕ್ಸ್ಟ್ ಹೋಗೋರಿಗೆ ಆದರೂ ಗೊತ್ತಾಗಬೇಕು ಅಂತ ತಿಳ್ಕೊಂಡು ನಾನು ನಿಮ್ಗೆ ಹೇಳಲಿಕತ್ತೀನಿ. ಬಾಳೆಹಣ್ಣು ಒಯ್ಯಿರಿ, ಒಂದು ಎರಡು ಡಜನ್ ಒಯ್ದ್ರು ಅರ್ಧ ಅರ್ಧ ಬಾಳೆಹಣ್ಣು ಕೊಟ್ಟರು ಒಂದು ಹತ್ತು ಇಪ್ಪತ್ತು ಮಂಗಗಳಿಗೆ ಆದರೂ ನೀವು ಕೊಡ್ಬೋದು ಅಂತ ಹೇಳಿ ಅದು ಒಂದು ನಮಗೆ ಇದು ಅನಿಸ್ತು. ನಾವೆಲ್ಲ ಅನ್ಕೊಂಡ್ವಿ ಬಾಳೆಹಣ್ಣು ತರಬೇಕಾಗಿತ್ತು ನೋಡು ಅಂತ ಹೇಳಿ. ಅದ್ರ ಸಲುವಾಗಿ ಚುನುಮುರಿ ಬಾಳೆಹಣ್ಣು ಏನಾದರೂ ನೀವು ತಗೊಂಡು ಹೋಗ್ರಿ ಅಂತ ಅಡ್ವೈಸ್ ಮಾಡ್ತಾ ಈಗ ಒಂದು ಹಾಡು ಕೇಳ್ಕೊತ ವೆಂಕಟರಮಣನ ದರ್ಶನ ಮಾಡ್ಕೊಳ್ಳೋಣಂತ ಬರ್ರಿ.
ಇಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ.
ನಾವೇ ನಾ ಮುಂದೆ ಹೋಗ್ತೀನಿ ಸರಿ ಒಂದ್ಸಲ.
ಚಿತ್ರ ವಿಚಿತ್ರದ ಮಹಾದ್ವಾರ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀವ್ರತವೇ ಮನೋಹರ ಮಾರುವ ವಿಸ್ತಾರ.
ಗೋವಿಂದ ಗೋವಿಂದ. ವಾವ್,
ಚಿತ್ತ ಜನಯ್ಯನ ಶೈಲವೇ ದೂರದಿ ಹತ್ತಿ ಬರುವದೀತನ ಪರಿವಾರ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ.
ಆಗೈತ.
ರತ್ನ ಮಾಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನಿರ್ಜರ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿ ಕರ ಕಂಕಣ ಕುಂಡಲಧರ ಚತುರ್ಭುಜದ ಅಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀ ದೇವಿಯರೊಂದೊಲಿವ ಶೃಂಗಾರ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ
ಮಸ್ತಿತ್ತು. ಹಾ,
ಬರ್ಲಿಕತ್ತಾರೇನ್ ಎಲ್ಲಾರು ಇನ್ನ ಇಲ್ಲ?
ವೆಂಕಟಗಿರಿಯ ದೃಷ್ಟಿಗೆ ಬಹು
ಇಲ್ಲ ಇನ್ನ ಬರ್ಲಿಕ್ಕಿಲ್ಲ.
ಈ ಒಂದ್ಸಲ ಘಾಯಿ ಘಾಯಿಲೆ ಬಂದೆ ನಾ ಹೊರಗೆ.
ಸಿರಿಯ. ಆಕಾಶ ರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ್ದ ಹರಿಗಡೆಗಣ್ಣಿನ ನೋಟ ಭಕ್ತರ ಕುಣಿದಾಟ, ಬೇಕಾದ ಜನರ ಭವ ಪಡಿಪಾಟ ಬಿಡಿಸುವ ಯಮಕಾಟ.
ಇನ್ನು ಕುಂಕುಮ ಏನೋ ಇಸ್ಕೊಂಡ್ ಬರ್ತೀನಿ ಅಂತಂದ್ರು.
ಕೋಟಿ ಜನರ ಓಡಾಟವೇ ನಮ್ಮ ಕಿರೀಟಯ ಸಖ ಕೇಶವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ದೇಶ ದೇಶದೊಳು ಈತನ ವಾರುತೆಯು ತುಂಬಿದ ಕೀರುತಿಯು, ಆಸೆಯ ದೈವ ಈ ಮೂರುತಿಯು ಫಲ್ಗುಣ ಸಾರಥಿಯು, ಲೇಸಾಗಿ ಜನರ ನೋಡುವ ರತಿಯು ಕರ್ಪೂರದಾರತಿಯು, ವಾಸವಾಗಿರುವ ಈ ಶೇಷಾದ್ರಿಯಲ್ಲಿ ಭೀಮೇಶ ಕೃಷ್ಣ ಶ್ರೀನಿವಾಸ ಕೃಪಾಳು. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೆ ಮನಸ್ಸು ಇಟ್ಟಿರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ. ವಾರಿಜಲಯ ಪತೆ ವಾರಿಜನಾಭನೆ ವಾರಿಜ ಭವಪಿತ ವಾರಿಜ ನೇತ್ರನೆ ವಾರಿಜ ಮಿತ್ರ ಬಾರ ಪ್ರಭಾವನೆ ವಾರಿಜ ಜಾಂಡದ ಕಾರಣ ದೊರೆಯೇ ಬಾರಯ್ಯ ಬಾ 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 ಬಾ. ಭಕುತರ ಪ್ರಿಯ ಶ್ರೀನಿವಾಸರಾಯ, ಭಕುತರ ಪ್ರಿಯ ಶ್ರೀನಿವಾಸರಾಯ. ಸಂಧ್ಯಾನ ವೇರಿ ಮೇಲೆ ಬಾಪ ದೇವೋ ತುಂಗಾನಂದ ನಂದನ ಅರಿಮದ ಭಂಗ ಕರುಣಾಪಂಗ ಸಿಂಧು ಶಯನ ಸುಂದರಾಂಗ ಹೇ ನಾರಸಿಂಗ. ಕಂದ ವಿರಿಂಚಿಯ ನಂದಿ ವಾಹನ ಮರೇಂದ್ರ ಸನಕ ಸಂತಾದು ಗೆಜ್ಜೆಯ ಧಿಂ ಧಿಂ ದಿನಿಕೆಂದು ನಿಂದಾಡಲು ಆನಂದದಿ ಮನಕೆ ಬಾರಯ್ಯ ಬಾ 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 ಬಾ. ಭಕ್ತರ ಪ್ರಿಯ ಶ್ರೀನಿವಾಸರಾಯ. ಜಗಜ್ಜನ್ಮಾಧಿಕರ್ತ ಗೋವಿಂದ ಉದರದಿ ಲೋಕ ಲಘುವಾಗಿ ಧರಿಸಿದ ಮುಕುಂದ ಭಕ್ತರ ಮನಕೆ ಜಗಜ್ಜಗಿ ಸೂತ ಪೊಳೆವಾನಂದ ನಿಗಮಾವಳಿಯಿಂದ.
ಅಗಣಿತ ಮುನಿಗಳ ನಗ ನಗ ಮೃಗ ಶಶಿ ಗಗನ ಮಲಾಜದಿ ಸೊಗಸಾಗಿ ಬಗೆ ಬಗೆ ಪೊಗಳುತ್ತಲಿ ಬೇಗ ಜಿಗಿ ಜಿಗಿದಾಡಲು ಮುಗುಳ ನಗೆ ಭಯ ಭಯ ಗಿರಿವಾಸ ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆ ಶೇರ್ ಮಾಡೋದಲ್ಲದೆ ಇವತ್ತಿನ ವಿಡಿಯೋ ನೋಡಿದ ಮೇಲೆ ಈ ದೇವಸ್ಥಾನದ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ, ನಮಗೂ ತಿಳ್ಕೊಳ್ಳುವ ಕ್ಯೂರಿಯಾಸಿಟಿ ಅದ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.